Hi friends, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೆಲವೊಂದು ಪ್ಯಾಟರ್ನ್ ಬ್ಲೌಸ್ ಡಿಸೈನ್ಸ್ ಅನ್ನ ತೋರಿಸ್ತಾ ಇದ್ದೀನಿ. ಒಂದೇ ಕಸ್ಟಮರ್ದು ಒಂದು 6 ಪ್ಯಾಟರ್ನ್ ಬ್ಲೌಸ್ ಡಿಸೈನ್ಸ್ ಅನ್ನ ಮಾಡಿದ್ದೀನಿ. ಈ ಡಿಸೈನ್ಸ್ ಅನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನ್ಸಿದ್ರೆ ವಿಡಿಯೋ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ಈಗ ನಮಗೆ ಯೂಟ್ಯೂಬರು ಹೈಪ್ ಪಾಯಿಂಟ್ಸ್ ಅನ್ನೋದು ಕೊಡ್ತಾ ಇದ್ದಾರೆ, ಅದನ್ನು ಸಹ ನೀವು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಈಗ ಒಂದೊಂದಾಗಿ ಈ ಡಿಸೈನ್ಸ್ ಯಾವ ರೀತಿ ಇದೆ ಅಂತ ನೋಡೋಣ. ಒಂದೊಂದಾಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಮೊದಲನೇ ಬ್ಲೌಸ್ ಡಿಸೈನ್ ಬಂದು ಈ ತರ ಸ್ಟಿಚ್ ಮಾಡಿದ್ದೀನಿ. ಎಲ್ಲ ಬ್ಲೌಸಸ್ಗೂ ನಾನು ಕಪ್ಸ್ ಅನ್ನ ಅಟ್ಯಾಚ್ ಮಾಡಿದ್ದೀನಿ. ಈ ಕಸ್ಟಮರು ಕಪ್ಸ್ ಅನ್ನ ಅಟ್ಯಾಚ್ ಮಾಡಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಎಲ್ಲ ಬ್ಲೌಸ್ಗೂ ಸಹ ನಾನು ಕಪ್ಸ್ ಅನ್ನ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಈ ಡಿಸೈನ್ ಬಂದು ಈ ರೀತಿ ಇದೆ. ಇದು ನಮಗೆ ಡೈಮಂಡ್ ಶೇಪ್ ಅಲ್ಲಿ ಬರುತ್ತೆ, ಬೋಟ್ ನೆಕ್ ಮಾಡಲ್ ಅಲ್ಲಿ ಬರುತ್ತೆ. ಇದಕ್ಕೆ ನಾನು ಈ ತರ ಬಟನ್ಸ್ ಅನ್ನ ಇಟ್ಟಿದ್ದೀನಿ. ಈ ಡಿಸೈನ್ ಏನಾದರೂ ನಿಮಗೆ ಕಟಿಂಗು ಸ್ಟಿಚಿಂಗು ಬೇಕು ಅಂದ್ರೆ ನನ್ನ ಚಾನಲ್ ಅಲ್ಲಿ ಸಿಗುತ್ತೆ, ಒಂದ್ಸಲ ಚೆಕ್ಔಟ್ ಮಾಡಿ. ಬ್ಯಾಕ್ ಪಾರ್ಟ್ ಅಲ್ಲಿ ಈ ತರ ನಾನು ಡೈಮಂಡ್ ಶೇಪ್ ಅನ್ನ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಇನ್ನು ಫ್ರಂಟ್ ಅಲ್ಲಿ ಸಹ ನಾನು ಸಿಂಪಲ್ ನೆಕ್ ಡಿಸೈನ್ ಅನ್ನ ಕೊಟ್ಟಿದ್ದೀನಿ. ಪ್ರಿನ್ಸಸ್ ಕಟ್ ಮಾಡಲ್ ಅಲ್ಲಿ ಬರುತ್ತೆ ಫ್ರಂಟ್ ಅಲ್ಲಿ. ಹಾಗೇನೆ ನೆಕ್ ಡಿಸೈನ್ ಅನ್ನೋದು ಈ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ. ಈಗ ಟ್ರೆಂಡಿಂಗ್ ಅಲ್ಲಿ ತುಂಬಾನೇ ನಡೀತಾ ಇದೆ ಈ ಡಿಸೈನ್ ಅಂತೂ ಫ್ರಂಟ್ ಅಲ್ಲಿ. ಈ ಡಿಸೈನ್ ಅನ್ನ ನಾನು ಫ್ರಂಟ್ ಅಲ್ಲಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ನಾನು ಯಾವುದೇ ತರ ಪೈಪಿಂಗ್ ಏನು ಕೊಟ್ಟಿಲ್ಲ. ಇದೇ ಡಿಸೈನ್ಗೆ ನಿಮ್ಗೇನಾದ್ರೂ ಪೈಪಿಂಗ್ ಬೇಕು ಅಂದ್ರೆ ನೀವು ಸ್ಟಿಚ್ ಮಾಡ್ಕೊಳ್ಬೋದು. ಹಾಗೇನೆ ಇದಕ್ಕೆ ಡೋರಿಸ್ ಅನ್ನ ನಾನು ಡಿಫ್ರೆಂಟ್ ಆಗಿ ಮಾಡಿದ್ದೀನಿ. ನೋಡಿ, ಡೋರಿಸ್ ಅನ್ನ ಈ ರೀತಿ ಕೊಟ್ಟಿದ್ದೀನಿ. ಒಂದೊಂದಕ್ಕೂ ಒಂದೊಂದ್ ತರ ಡಿಫ್ರೆಂಟ್ ಆಗಿ ನಾನು ಬೆಲ್ಸ್ ಅನ್ನ ಮಾಡಿದ್ದೀನಿ, ಅದನ್ನು ಸಹ ತೋರಿಸ್ತೀನಿ. ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಲೀವ್ಸ್ಗೆ ನಾನು ಯಾವುದೇ ತರ ಡಿಸೈನ್ ಕೊಟ್ಟಿಲ್ಲ, ಫ್ರಂಟು ಬ್ಯಾಕು ಎರಡೂ ಕಡೆನೂ ಸಹ ಡಿಸೈನ್ ಅನ್ನ ನಾನು ಸ್ಟಿಚ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಬ್ಲೌಸ್ ಅನ್ನ ತೋರಿಸ್ತೀನಿ. ನೋಡಿ, ನೆಕ್ಸ್ಟ್ ಬ್ಲೌಸ್ ಡಿಸೈನ್ ಬಂದು ಇದು. ಆಲ್ರೆಡಿ ಈ ತರ ಪ್ಯಾಟರ್ನ್ ಬ್ಲೌಸ್ ಅನ್ನ ನಾನು ನಿಮಗೆ ತೋರಿಸಿದ್ದೀನಿ, ಆದ್ರೆ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಲಾಸ್ಟ್ ಟೈಮ್ ತೋರಿಸಿರೋದು ನಾನು 3 ಪಾಯಿಂಟ್ ನೆಕ್ ಶೇಪ್ ಅನ್ನ ಕೊಟ್ಟು ಈ ತರ ಪೋಟ್ಲಿ ಬಟನ್ಸ್ ಅನ್ನ ಸ್ಟಿಚ್ ಮಾಡಿದ್ದೀನಿ. ಸೇಮ್ ಡಿಸೈನ್ಗೆನೆ ಇಲ್ಲಿ ನಾನು ರೌಂಡ್ ಕೊಟ್ಟಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ತೋರಿಸಿರೋದು 3 ಪಾಯಿಂಟ್ ನೆಕ್ ಅನ್ನ ಕೊಟ್ಟು ಸೇಮ್ ಡಿಸೈನ್ ಅನ್ನ ನಾನು ಸ್ಟಿಚ್ ಮಾಡಿದ್ದೀನಿ. ಇದೇ ಪ್ಯಾಟರ್ನ್ ಅಲ್ಲಿ ಬೇಕು ಅಂತ ಕೇಳಿದ್ರು ಕಸ್ಟಮರು, ಅದಕ್ಕೋಸ್ಕರ ನಾನು ಇದೇ ಪ್ಯಾಟರ್ನ್ ಅನ್ನ ಹೊಲಿದು ಇಲ್ಲೊಂದು ಬಟನ್ ಕೊಟ್ಟು ಪೋಟ್ಲಿ ಬಟನ್ಸ್ ಅನ್ನ ಸ್ಟಿಚ್ ಮಾಡಿದ್ದೀನಿ. ಸೇಮ್ ಪ್ಯಾಟರ್ನ್ ಬ್ಲೌಸು ನಿಮಗೆ ಕಟಿಂಗು ಸ್ಟಿಚಿಂಗು ನಮ್ಮ ಚಾನಲ್ ಅಲ್ಲಿ ಸಿಗುತ್ತೆ, ಒಂದ್ಸಲ ನೀವು ಚೆಕ್ಔಟ್ ಮಾಡಿ. ಇಲ್ಲಿ ನಾನು ಬಾರ್ಡ್ರ್ ಏನು ಕೊಟ್ಟಿಲ್ಲ. ಇಲ್ಲಿ ನಿಮ್ಗೇನಾದ್ರೂ ಬಾರ್ಡರ್ ಸಿಕ್ಕಿದ್ರೆ ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ಬೋದು. ನನಗೆ ಸಿಂಗಲ್ ಬಾರ್ಡರ್ ಇದ್ದಿದ್ರಿಂದ ನಾನು ಸ್ಲೀವ್ಸ್ಗೆ ಕೊಟ್ಟು ಇದೇ ಕ್ಲಾತಲ್ಲೇ ಮೇಲೆ ಕೆಳಗಡೆ ಪೈಪಿಂಗ್ ಅನ್ನು ಕೊಟ್ಟು ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇನ್ನು ಫ್ರಂಟಲ್ಲಿ ನಾನು ಈ ಥರ ಸ್ವೀಟ್ ಹಾರ್ಟ್ ನೆಕ್ ಶೇಪನ್ನು ಕೊಟ್ಟಿದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಲ್ವಾ? ಸ್ವೀಟ್ ಹಾರ್ಟ್ ನೆಕ್ ಶೇಪನ್ನು ಕೊಟ್ಟು ನಾನು ಫ್ರಂಟಲ್ಲಿ ಸ್ಟಿಚ್ ಮಾಡಿದ್ದೀನಿ. ಹಾಗೆಯೇ ಇದಕ್ಕೂ ಸಹ ಕಪ್ಸನ್ನು ಅಟ್ಯಾಚ್ ಮಾಡಿದ್ದೀನಿ, ಪ್ರಿನ್ಸಸ್ ಕಟ್ಟನ್ನು ಕೊಟ್ಟಿದ್ದೀನಿ. ಇದಕ್ಕೆ ಡೋರೀಸು ಸಹ ಡಿಫ್ರೆಂಟಾಗಿ ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ನಾನು ಬೆಲ್ಸನ್ನು ಕೊಟ್ಟು ಇದಕ್ಕೆ ಸ್ಟಿಚ್ ಮಾಡಿದ್ದೀನಿ. ಇನ್ನು ನಾವು ನೆಕ್ಸ್ಟ್ ಬ್ಲೌಸ್ ಡಿಸೈನ್ ನೋಡೋಣ. ನೆಕ್ಸ್ಟ್ ಬ್ಲೌಸ್ ಡಿಸೈನ್ ಅನ್ನೋದು ನೋಡಿ, ನಾನಿಲ್ಲಿ ಸಿಂಪಲ್ ಆಗಿ ರೌಂಡ್ ನೆಕ್ ಕೊಟ್ಟಿದ್ದೀನಿ. ಈ ಬ್ಲೌಸ್ಗೆ ರೆಡಿ ಇದೇ ತರ ವರ್ಕ್ ಬಂದಿತ್ತು. ಇದೇ ವರ್ಕ್ ಅನ್ನ ನಾನು ನೆಕ್ಕಿಗೆ ಕೊಟ್ಟು ಇದರ ಶೇಪ್ ಯಾವ ತರ ಇದೆ ಅದೇ ತರ ನಾನು ಸ್ಟಿಚ್ ಮಾಡಿದ್ದೀನಿ. ಯಾವುದೇ ತರ ನಾನು ಶೇಪ್ ಏನು ಕೊಟ್ಟಿಲ್ಲ. ವರ್ಕ್ ಬಂದಿರೋದ್ರಿಂದ ಇದನ್ನ ನಾವು ಏನು ಚೇಂಜ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾವ ರೀತಿ ಬಂದಿರುತ್ತೋ ಅದೇ ತರ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಬೆನ್ನಿಗೂ ಸಹ ಈ ರೀತಿ ಡಿಸೈನ್ ಬಂದಿತ್ತು, ಇದನ್ನೇ ಕೊಟ್ಟು ನಾನು ಸ್ಟಿಚ್ ಮಾಡಿದ್ದೀನಿ. ಇನ್ನು ಡೋರೀಸ್ ಅನ್ನ ನಾನು ನೋಡಿ ಈ ತರ ಕೊಟ್ಟಿದ್ದೀನಿ. ಇದಕ್ಕೆ ಲೇಸ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಸಿಲ್ವರ್ ಲೇಸ್ ಕೊಟ್ಟಿದ್ದೀನಿ. ಇಲ್ಲಿ ವರ್ಕ್ ನಮಗೆ ಸಿಲ್ವರ್ ಕಲರ್ ಬಂದಿರೋದ್ರಿಂದ ಸಿಲ್ವರ್ ಲೇಸ್ ಅನ್ನ ಕೊಟ್ಟು ಈ ತರ ಬೆಲ್ಸ್ ಅನ್ನ ನಾನು ಸ್ಟಿಚ್ ಮಾಡಿದ್ದೀನಿ. ಇನ್ನು ಫ್ರಂಟ್ ಅಲ್ಲಿ ಯಾವುದೇ ತರ ಡಿಸೈನ್ ಇಲ್ಲ. ಇದಕ್ಕೆ ನಾರ್ಮಲ್ ಪ್ರಿನ್ಸಸ್ ಕಟ್ ಕೊಟ್ಟು ಕಪ್ಸ್ ಅನ್ನ ಅಟ್ಯಾಚ್ ಮಾಡಿ ರೌಂಡ್ ನೆಕ್ ಅನ್ನ ಕೊಟ್ಟಿದ್ದೀನಿ ಅಷ್ಟೇನೆ. ಇದಕ್ಕೆ ಯಾವುದೇ ತರ ಡಿಸೈನ್ ಇಲ್ಲ. ವರ್ಕ್ ಬಂದಿತ್ತು, ಸ್ಲೀವ್ಸ್ಗೂ ಸಹ ಈ ತರ ವರ್ಕ್ ಬಂದಿತ್ತು, ಅದನ್ನೇ ಕೊಟ್ಟು ನಾನು ಸ್ಟಿಚ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಡಿಸೈನ್ ನೋಡೋಣ. ನೋಡಿ, ನೆಕ್ಸ್ಟ್ ಬ್ಲೌಸ್ ಡಿಸೈನ್ ಬಂದು ಇದು. ಇದಕ್ಕೆ ನಾನು ವಿ ನೆಕ್ ಅನ್ನ ಕೊಟ್ಟಿದ್ದೀನಿ, ಕಾಣಿಸ್ತಾ ಇದೆಯಲ್ವಾ? ಇದಕ್ಕೆ ಕಪ್ಸ್ ಕೊಟ್ಟಿರೋದ್ರಿಂದ ಅಷ್ಟು ನೀಟಾಗಿ ನಮಗೆ ಕಾಣಿಸ್ತಾ ಇಲ್ಲ. ನೋಡಿ, ವಿ ನೆಕ್ ಅನ್ನೋದು ಈ ರೀತಿ ಕಾಣಿಸುತ್ತೆ. ಬ್ಯಾಕ್ ಸೈಡಲ್ಲಿ ಈ ತರ ವಿ ನೆಕ್ ಅನ್ನ ಕೊಟ್ಟು ನಾನು ಸ್ಟಿಚ್ ಮಾಡಿದ್ದೀನಿ. ಸ್ಲೀವ್ಸ್ಗೆ ನಾನು ಯಾವುದೇ ತರ ಡಿಸೈನ್ ಕೊಟ್ಟಿಲ್ಲ. ಈ ಬ್ಲೌಸ್ ಪೀಸಲ್ಲೇ ಈ ರೀತಿ ವರ್ಕ್ ಅನ್ನೋದು ಬಂದಿತ್ತು, ಕಟ್ ವರ್ಕ್ ಶೇಪಲ್ಲಿ. ಇದನ್ನೇ ಇಟ್ಟು ನಾನು ಸ್ಟಿಚ್ ಮಾಡಿದ್ದೀನಿ. ಇನ್ನು ಇದಕ್ಕೆ ಬೆಲ್ಸ್ ಅನ್ನ ನಾನು ನೋಡಿ ಈ ತರ ಕೊಟ್ಟಿದ್ದೀನಿ. ಒಂದೊಂದು ಕಡೆ ಒಂದು ಮೂರು ಮೂರು ಬೆಲ್ಸ್ ಅನ್ನ ಈ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ. ಒಂದೊಂದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನಾನು ಬೆಲ್ಸ್ ಅನ್ನ ಕೊಟ್ಟಿದ್ದೀನಿ. ಇನ್ನು ಇದಕ್ಕೆ ಫ್ರಂಟ್ ಪಾರ್ಟ್ ಅಲ್ಲೂ ಸಹ ನಾನು ವಿ ನೆಕ್ಕೆ ಕೊಟ್ಟಿದ್ದೀನಿ. ವಿ ನೆಕ್ಕೆ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ವಿ ನೆಕ್ ಪ್ಯಾಟರ್ನ್ ಯಾವ ರೀತಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ನಮ್ಮ ಚಾನಲಲ್ಲಿ ಸಿಗುತ್ತೆ, ಒಂದ್ಸಲ ನೀವು ಚೆಕ್ಔಟ್ ಮಾಡಿ. ಇದಕ್ಕೂ ಸಹ ನಾರ್ಮಲ್ ಆಗಿ ಪ್ರಿನ್ಸಸ್ ಕಟ್ ಕೊಟ್ಟು ಕಪ್ಸನ್ನು ಅಟ್ಯಾಚ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಬ್ಲೌಸ್ ಡಿಸೈನ್ ನೋಡೋಣ. ನೋಡಿ, ನೆಕ್ಸ್ಟ್ ಬ್ಲೌಸ್ ಡಿಸೈನ್ ಬಂದು ಇದು ಒಂದು ಬೋಟ್ ನೆಕ್ ಮಾಡಲಲ್ಲೇ ಬರುತ್ತೆ. ಆಲ್ಮೋಸ್ಟ್ ನಮಗೆ ಬೋಟ್ ನೆಕ್ ಮಾಡಲಲ್ಲೇ ಡಿಸೈನ್ಸ್ ಅನ್ನೋದು ಇದೆ, ಕೆಲವೊಂದು ಮಾತ್ರ ಡೀಪ್ ನೆಕ್ಕಲ್ಲಿದೆ.
ನೋಡಿ, ಇದಕ್ಕೆ ನಾನು ಈ ತರ ಡಿಸೈನ್ ಅನ್ನ ಕೊಟ್ಟಿದ್ದೀನಿ. ಈ ಬ್ಲೌಸ್ಗೆ ಮೇಲೆ ಕೆಳಗಡೆ ಎರಡೂ ಕಡೆನೂ ಸಹ ಬಾರ್ಡರ್ ಬಂದಿತ್ತು. ಒಂದು ಬಾರ್ಡರ್ ಅನ್ನ ನಾನು ಈ ತರ ಸ್ಲೀವ್ಸ್ಗೆ ಕೊಟ್ಟಿದ್ದೀನಿ. ಇನ್ನೊಂದು ಬಾರ್ಡರ್ ಅನ್ನು ತಗೊಂಡು ಈ ರೀತಿ ಪ್ಯಾಚ್ ವರ್ಕ್ ಅನ್ನ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಇದೇ ಪ್ಯಾಚ್ ವರ್ಕು ಫ್ರಂಟ್ ಅಲ್ಲೂ ಸಹ ಬರುತ್ತೆ, ಅದನ್ನು ನಿಮ್ಗೆ ತೋರಿಸ್ತೀನಿ. ಇನ್ನು ಇದಕ್ಕೆ ನಾನು ಬೆಲ್ಸ್ ಅನ್ನ ಈ ತರ ಕೊಟ್ಟಿದ್ದೀನಿ. ಸೀರೆ ಈ ಬ್ಲೂ ಕಲರ್ ಇತ್ತು, ಇದರಲ್ಲಿ ನಾನು ಫ್ರಿಲ್ಸ್ ಅನ್ನ ಕೊಟ್ಟು ಈ ತರ ಬೆಲ್ಸ್ ಅನ್ನ ಸ್ಟಿಚ್ ಮಾಡಿದ್ದೀನಿ. ಇನ್ನು ಫ್ರಂಟ್ ಅಲ್ಲಿ ನಮಗೆ ಡಿಸೈನ್ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ, ಫ್ರಂಟ್ ಡಿಸೈನು ಈಗ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆಯಲ್ವಾ, ಅದೇ ಡಿಸೈನ್ ಅನ್ನ ಇಟ್ಟು ನಾನು ಸ್ಟಿಚ್ ಮಾಡಿದ್ದೀನಿ. ಇಲ್ಲಿ ನಾನು ಸ್ಮಾಲ್ ಬಾರ್ಡರ್ ಅನ್ನ ತಗೊಂಡು ಈ ರೀತಿ ಅಟ್ಯಾಚ್ ಮಾಡಿ ಕಟ್ ವರ್ಕ್ ಶೇಪ್ ಅನ್ನ ಕೊಟ್ಟಿದ್ದೀನಿ. ಎರಡೂ ಸೈಡು ಸಹ ಕೊಟ್ಟಿದ್ದೀನಿ. ನಿಮ್ಗೇನಾದ್ರೂ ಈ ಬಾರ್ಡರ್ ಕಡಿಮೆ ಇತ್ತು ಅಂದ್ರೆ ರೈಟ್ ಸೈಡ್ ಮಾತ್ರ ಕೊಟ್ಟು ನೀವು ಸ್ಟಿಚ್ ಮಾಡ್ಕೊಳ್ಬೋದು. ಇನ್ನು ಇದಕ್ಕೂ ಸಹ ನಾನು ಪ್ರಿನ್ಸ್ ಕಟ್ ಕೊಟ್ಟು ಕಪ್ಸ್ ಅನ್ನ ಅಟ್ಯಾಚ್ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಬ್ಲೌಸ್ ಡಿಸೈನ್ ನೋಡೋಣ. ನೋಡಿ, ಇದೊಂದು ಲೆಹೆಂಗಾ ಬ್ಲೌಸು. ಇದು ಸಹ ಬೋಟ್ ನೆಕ್ ಮಾಡಲಲ್ಲೇ ಇರುತ್ತೆ. ಆದ್ರೆ ಇದಕ್ಕೆ ನಾನು ಯಾವುದೇ ತರ ಡಿಸೈನ್ ಏನು ಕೊಟ್ಟಿಲ್ಲ. ಇದರಲ್ಲೇ ವರ್ಕ್ ಏನ್ ಬಂದಿದೆ ಇದೇ ಪ್ಯಾಟರ್ನ್ ಅಲ್ಲೇ ನಾನು ಸ್ಟಿಚ್ ಮಾಡಿದ್ದೀನಿ. ಇದು ಬೋಟ್ ನೆಕ್ ಮಾಡಲಲ್ಲೇ ಬರುತ್ತೆ. ಫ್ರಂಟು ಬ್ಯಾಕು ಸಹ ಯಾವುದೇ ತರ ಡಿಸೈನು ಇಲ್ಲ, ಡೀಪು ಇಲ್ಲ. ಇದಕ್ಕೆ ಫ್ರಂಟ್ ಅಲ್ಲಿ ಈ ತರ ಸ್ವಲ್ಪ ಡೀಪ್ ಬಂದು ಬೋಟ್ ನೆಕ್ ಬಂದಿದೆ. ಇದಕ್ಕೂ ಸಹ ಕಪ್ಸ್ ಅನ್ನ ನಾನು ಅಟ್ಯಾಚ್ ಮಾಡಿದ್ದೀನಿ. ಹಾಗೇನೆ ಇದಕ್ಕೆ ಸ್ಲೀವ್ಸ್ ಅನ್ನ ಫುಲ್ ಲೆಂತ್ ಸ್ಲೀವ್ಸ್ ಅನ್ನ ಇಟ್ಟಿದ್ದೀನಿ. ಕಸ್ಟಮರೇ ಕೇಳಿದ್ರು ಫುಲ್ ಲೆಂತ್ ಸ್ಲೀವ್ಸ್ ಬೇಕು ಅಂತ ಹೇಳ್ಬಿಟ್ಟು. ನೆಟ್ಟೆಡ್ ಫ್ಯಾಬ್ರಿಕ್ ಇದು. ಸ್ಲೀವ್ಸ್ಗೆ ಲೈನಿಂಗ್ ಏನು ಹಾಕಿಲ್ಲ, ಲೈನಿಂಗ್ ಹಾಕ್ದೇನೆ ಸ್ಲೀವ್ಸ್ ಅನ್ನ ಸ್ಟಿಚ್ ಮಾಡಿದ್ದೀನಿ. ಬ್ಯಾಕ್ ಪಾರ್ಟ್ ಅಲ್ಲಿ ನಾನು ಜಿಪ್ ಅನ್ನ ಕೊಟ್ಟಿದ್ದೀನಿ. ಇದಕ್ಕೆ ಯಾವುದೇ ತರ ಡಿಸೈನು ಇಲ್ಲ, ಹಾಗೇನೆ ಶೇಪನು ಇಲ್ಲ. ಫುಲ್ ವರ್ಕ್ ಬಂದಿರೋದ್ರಿಂದ ಬ್ಯಾಕ್ ಪಾರ್ಟ್ ಅಲ್ಲಿ ನಾನು ಈ ತರ ಮೆಟಲ್ ಜಿಪ್ ಅನ್ನ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ನಮಗೆ ಫುಲ್ ವರ್ಕ್ ಬಂದಾಗ ನಾವು ಈ ವರ್ಕ್ ನಮಗೆ ಹಾಳಾಗಬಾರ್ದು, ಹೈಲೈಟ್ ಆಗಿ ಕಾಣಿಸ್ಬೇಕು ಅಂದ್ರೆ ಈ ರೀತಿ ನಾವು ಜಿಪ್ ಅನ್ನ ಕೊಟ್ಟು ಸ್ಟಿಚ್ ಮಾಡಿದೀವಿ ಅಂದ್ರೆ ಈ ಬ್ಲೌಸ್ ಅನ್ನೋದು ಇನ್ನೂ ಹೈಲೈಟ್ ಆಗಿ ಕಾಣುತ್ತೆ. ನಿಮ್ಗೇನಾದ್ರೂ ಈ ಜಿಪ್ಪರ್ ಬ್ಲೌಸ್ ಕಟಿಂಗು ಸ್ಟಿಚಿಂಗ್ ಬೇಕು ಅಂದ್ರೆ ನನ್ನ ಚಾನಲ್ ಅಲ್ಲಿ ನಾನು ಆಲ್ರೆಡಿ ಕಟಿಂಗು ಸ್ಟಿಚಿಂಗು ಸಹ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ನೀವು ಚೆಕ್ ಮಾಡಿ. ಇದಕ್ಕೆ ಯಾವುದೇ ತರ ಡಿಸೈನ್ ಇಲ್ಲದೆ ಇದ್ರೂ ಸಹ ಈ ವರ್ಕ್ ಬಂದಿರೋದ್ರಿಂದ ತುಂಬಾನೇ ಹೈಲೈಟ್ ಆಗಿ ಕಾಣ್ತಾ ಇದೆ. ಇದೊಂದು ಲೆಹೆಂಗಾ ಬ್ಲೌಸು. ಲೆಹೆಂಗಾ ಕಟಿಂಗು ಸ್ಟಿಚಿಂಗು ತೋರಿಸಿ ಅಂತ ಕೇಳಬೇಡಿ. ಇದಕ್ಕೆ ರೆಡಿ ಸ್ಕರ್ಟ್ ಬಂದಿದೆ. ಸೈಡಲ್ಲಿ ಮಾತ್ರ ಒಂದು ಸ್ಟಿಚ್ ಹಾಕೋದು ಅಷ್ಟೇನೆ ಇತ್ತು, ಅದಕ್ಕೋಸ್ಕರ ನಾನು ನಿಮಗೆ ತೋರಿಸಿಲ್ಲ. ಬ್ಲೌಸ್ ಮಾತ್ರ ನಾನೇ ಸ್ಟಿಚ್ ಮಾಡಿರೋದು. ಇದಕ್ಕೆ ಸ್ಕರ್ಟು ರೆಡಿ ಬಂದಿದೆ. ಈ ಬ್ಲೌಸನ್ನು ನಾನು ಈ ಥರ ಸ್ಟಿಚ್ ಮಾಡಿದ್ದೀನಿ.
ನೋಡಿ, ಇಲ್ಲಿ ಒಂದು 6 ಪ್ಯಾಟರ್ನ್ ಬ್ಲೌಸಸ್ ಅನ್ನು ನಾನು ನಿಮಗೆ ತೋರಿಸಿದ್ದೀನಿ. ಈ ಪ್ಯಾಟರ್ನ್ ಬ್ಲೌಸಸ್ ಅಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೇನೆ ಇದರಲ್ಲಿ ನಿಮಗೆ ಯಾವ ಡಿಸೈನ್ ಬೇಕು ಅಂತಾನೂ ಸಹ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ಯಾವಾಗಲಾದರೂ ನಾನು ಆ ವಿಡಿಯೋಸ್ ಅನ್ನ ಮಾಡಿ ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇನೆ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊಳ್ತೀನಿ. ಹೆಲ್ಪ್ ಆಗಿದೆ ಅಂತ ಅನ್ಸಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ಪಕ್ಕದಲ್ಲಿ ಹೈ ಪಾಯಿಂಟ್ಸ್ ಅನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.